ಗಳಿಗೆ ವಿವಿಧ ಒಂದು ಕೀಟಜನ್ಯ ರೋಗಗಳ ಬಗ್ಗೆ ಒಂದು ಒಂದು ಕಾರ್ಯಾಗಾರ, ಅವೇರ್ನೆಸ್ ಕಾರ್ಯಾಗಾರ ಅದು ಒಂದು ಮಾಡಬೇಕಾಯಿತು. ಸೊ ಅಲ್ಲಿ ಎಲೆಕ್ಷನ್ ಇದ್ದದ್ರಿಂದ, ಕೋಡ್ ಆಫ್ ಕಂಡಕ್ಟ್ ಬಂದದ್ರಿಂದ ನಮಗೆ ಸಮಯ ಸಿಗಲಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಈ ದಿನ ಅವಕಾಶ ಸಿಕ್ಕಿದೆ. ಬಟ್ ಪಿ ಪಿ ಟಿ ಎಲ್ಲ ಇದ್ದೋ, ಪಿ ಪಿ ಟಿ ಮಾಡಿದರೆ ಎಫೆಕ್ಟಿವ್ ಆಗಿರೋದು. ಸೊ ಇಲ್ಲಿ ಇಲ್ಲೇ ಮಾಡಿ ಅಂತೇನೋ ಹೇಳಿದ್ರಂತೆ, ಮೇಲ್ಗಡೆ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. P with P P T with ಫೋರ್ಡ್ನ ಕಾರ್ಯಕ್ರಮ, ಇಲಾಖೆ ವತಿಯಿಂದ ಏನೇನೆಲ್ಲ ಆ ಕಾರ್ಯಕ್ರಮಗಳು ನಡೆದಿದೆ ಅಂತ ವಿತ್ ಡಾಕ್ಯುಮೆಂಟೇಷನು, ಫೋಟೋಸ್ ಎಲ್ಲ ಇತ್ತು. ಅದನ್ನು ನಾನು ತಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಮ್ಮ ನಾನು ಡಾಕ್ಟರ್ ಕಾಂತರಾಜ್ ಅಂತ, District Vector Borne Disease Controlling Officer. ಈಗ ನಮ್ಮ ಈ ಒಂದು ವೆಕ್ಟರ್ ಬಾರ್ನ್ ಅಡಿನಲ್ಲಿ ಇದೊಂಥರ ಅಂಬ್ರೆಲಾ ಇದ್ದಾಗೆ, ಅದರ ಅಡಿನಲ್ಲಿ ಮಲೇರಿಯಾ, ಡೆಂಗಿ, ಚಿಕನ್ ಗುನ್ಯಾ, ಜೀಕಾ, ಜೊತೆಗೆ ಮೆದುಳು ಜ್ವರ, ಆನೆಕಾಲು ರೋಗ, ಇನ್ನೊಂದು ವೆಸ್ಟ್ ನೈಲ್ ಫೀವರ್ ಅಂತಕ್ಕಂಥದ್ದು. ಅದು ಮೊದಲಿಗಿರಲಿಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಇದಿತ್ತು. ಈಗ ಕೇರಳ ರಾಜ್ಯದಲ್ಲೂ ಸ್ವಲ್ಪ ಸದ್ದು ಮಾಡ್ತದು. ಸೊ ಇವುಗಳ ಬಗ್ಗೆ ಎಲ್ಲ ಕೆಲವೊಂದಷ್ಟು ಹೆಚ್ಚಿನ ಸಮಯ ತಗೊಳ್ದೇನೆ ಸ್ವಲ್ಪ ಸ್ವಲ್ಪ ಮಾತಾಡಿ ಡೆಂಗ್ಯೂದ ಬಗ್ಗೆ, ಈಗ ನಮ್ಮಲ್ಲಿ ಡೆಂಗ್ಯೂ ಸಮಸ್ಯೆ ಇರೋದ್ರಿಂದ ಡೆಂಗ್ಯೂದ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾತಾಡೋಣ. ಬಟ್ ಮಲೇರಿಯಾ ವಿಚಾರ ಬಂದಾಗ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಾವು ರಾಜ್ಯಾದ್ಯಂತ ಮಲೇರಿಯಾನ ನಿರ್ಮೂಲನೆ ಮಾಡೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಅದರ ವ್ಯಾಪ್ತಿನಲ್ಲಿ ಈ ಹಿಂದೆ ಈಗ ಸಾವಿರದ ಒಂಬೈನೂರ ತೊಂಬತ್ತೈದನೇ ಸಾಲಿನಲ್ಲಿ ನಾವೆಲ್ಲ ಇಲ್ಲಿ ವೈದ್ಯಾಧಿಕಾರಿಗಳ ಕೆಲಸ ಮಾಡ್ತಿದ್ದು. ಆಗ Mandya is endemic to malaria, ಸಾಕಷ್ಟು ಮಲೇರಿಯಾ ಪ್ರಕರಣಗಳನ್ನ ನಾವು ನೋಡ್ತಿದ್ವಿ. ಈಗ ಇವತ್ತಿನ ಒಂದು ಈ ಒಂದು ಕಂಡೀಷನಲ್ಲಿ there is no, ಅಂದರೆ ಇಂಡಿಜಿನಿಯಸ್ ಪ್ರಕರಣಗಳು ಇಲ್ಲ, ಲೋಕಲ್ ಟ್ರಾನ್ಸ್ಮಿಷನ್ ಯಾವೂ ಇಲ್ಲ, ಎಲ್ಲ ಇಂಪೋರ್ಟೆಡ್ ಪ್ರಕರಣಗಳು. ತಮಗೆಲ್ಲ ಗೊತ್ತಿದೆ ಮಲೇರಿಯಾ ಅಂದ್ರೆ ಏನು ಅಂತಂದ್ರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂಥದ್ದು ಇಲ್ಲ. ಸೊ ಜ್ವರ ಬಿಟ್ಟು ಬಿಟ್ಟು ಬರೋದು, ತಲೆನೋವು, ಮೈಕೈ ನೋವು, ನಿಶಕ್ತಿ, ನಿತ್ರಾಣ ಅಂತಕ್ಕಂಥದ್ದೆಲ್ಲ ಇರ್ತದೆ. ಅದು ಬಹಳ ಕಾಲದಿಂದನೂ ಮಲೇರಿಯಾ ಬಹಳ ನೋಟಿಫೈಬಲ್ ಡಿಸೀಸಸ್ ಆಗಿ ಇದ್ದದ್ರಿಂದ ಅದ್ರ ಬಗ್ಗೆ ಎಲ್ಲ ತಮಗೆ ಚಿರಪರಿಚಿತ ಇರ್ತದೆ. ಸೊ ಈಗ ನಾವೇನ್ ಮಾಡ್ತಾ ಇದೀವಿ ಮಲೇರಿಯಾ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಈಗ ಆಲ್ರೆಡಿ ನಾವು ಲೋಕಲ್ ಟ್ರಾನ್ಸ್ಮಿಷನ್ ಇಲ್ಲ ಅಂತ ಅಂದ್ಬಿಟ್ಟು ನಾವು ಕೈ ಕಟ್ ಕೂತ್ರೆ ಹೊರ ರಾಜ್ಯದಿಂದ ಬಂದಂಥವ್ರು, ಈಗ ಪೋಲಿಯೋ ನಾವು ನಿರ್ಮೂಲನೆ ಮಾಡಿದೀವಿ, ಆದ್ರೂ ಪೋಲಿಯೋ ಡ್ರಾಪ್ಸ್ ಹಾಕ್ತಾ ಇದ್ದೀವಿ. ಏನಕ್ಕೆ ಅಂತಂದ್ರೆ ಈಗ ಬಾಂಗ್ಲಾದೇಶ, ಈ ಪಾಕಿಸ್ತಾನ ಅಲ್ಲೆಲ್ಲ ಒಂದು ಒಂದೊಂದು ಪೋಲಿಯೋ ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ. ಅಲ್ಲಿಂದ ಇಲ್ಲಿಗೆ ಬಂದವರು ಸ್ವಲ್ಪ ಲೋಕಲ್ ಟ್ರಾನ್ಸ್ಮಿಷನ್ ಆದೋದು ಆಗ್ಬಿಟ್ಟದು ಅನ್ನೋ ನಿಟ್ಟಿನಲ್ಲಿ ನಾವು ಇನ್ನೂ ಪೋಲಿಯೋ ಡ್ರಾಪ್ಸ್ನ ಹಾಕ್ತಾ ಇದ್ದೀವಿ. ಅದೇ ರೀತಿನಲ್ಲಿ ಮಲೇರಿಯಾ ಸುಧಾ ನಮ್ಮಲ್ಲಿ ಲೋಕಲ್ ಟ್ರಾನ್ಸ್ಮಿಷನ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಹೊರ ರಾಜ್ಯದಿಂದ ಹೊರದೇಶದಿಂದ ಬರ್ತಿರ್ತಕ್ಕಂಥ ಜಾರ್ಖಂಡು, ಬಿಹಾರ, ರಾಜಸ್ಥಾನ ಇವುಗಳಿಂದ ಬಂದಂಥವ್ರು ಈ ನಮ್ಮ ಮಂಡ್ಯಕ್ಕೆ ಮೈಗ್ರೇಟರಿ ತುಂಬ ಹೆಚ್ಚಿನ ಮಟ್ಟದಲ್ಲಿ ಬರ್ತಾರೆ. ಕಬ್ಬು ಕಟಾವು ಮಾಡಲಿಕ್ಕೆ, ಪೈಪ್ಲೈನ್ ಕೆಲಸ ಮಾಡಲಿಕ್ಕೆ, ಮತ್ತು ರಸ್ತೆ ಕಾಮಗಾರಿ ಮಾಡಲಿಕ್ಕೆ, ಜಲ್ ಜೀವನ್ ಮಿಷದಡಿನಲ್ಲಿ ಸಾಕಷ್ಟು ಜನ ಬರ್ತಾರೆ. ಅದ್ರಡಿನಲ್ಲಿ ನಾವು ಬೋತ್ ಮಲೇರಿಯಾಕ್ಕೆ ಹಗಲು ವೇಳೆ ಬ್ಲಡ್ ಸ್ಮಿಯರ್ ತೆಗಿತಾ ಇದ್ದೀವಿ. ಆನೆಕಾಲು ರೋಗ ಅಂತ ಇದೆ, ಫೈಲೇರಿಯಾ, ಅದಕ್ಕೆ ರಾತ್ರಿ ವೇಳೆ ರಕ್ತ ಪರೀಕ್ಷೆ ಮಾಡ್ತಾ ಇದ್ದೀವಿ. ಅದು ಮಾಡೋದ್ರಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಒಂಬತ್ತು ಫೈಲೇರಿಯಾ ಪ್ರಕರಣಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ಲ ರಾಜಸ್ಥಾನ್, ಬಿಹಾರ್, ಜಾರ್ಖಂಡ್, ಬಿಹಾರ್, ಗುಲ್ಬರ್ಗ, ಮತ್ತು ಬೇರೆ ಆಫ್ರಿಕಾ ಈ ಥರದಿಂದ ಬಂದಿರತಕ್ಕ ತಮಿಳ್ನಾಡು, ಉತ್ತರ ಪ್ರದೇಶ, ವಿತ್ ಆಧಾರ್ ಕಾರ್ಡ್ ನಾವು ಕಲೆಕ್ಟ್ ಮಾಡ್ಕೋತೀವಿ ಮಾಹಿತಿನ. ಅವ್ರಿಗೆ ಬಿ ಎಸ್ ತೆಗೆದಂಥ ಸಂದರ್ಭದಲ್ಲಿ ಒಂಬತ್ತು ಫೈಲೇರಿಯಾ ಪ್ರಕರಣಗಳು ಮತ್ತು ಎಂಟು ಮಲೇರಿಯಾ ಪ್ರಕರಣಗಳು ಪತ್ತೆಯಾಗಿವೆ. ಅವಕ್ಕೆಲ್ಲ ಇನ್ ಟೈಮ್ಗೆ ನಾವು ಚಿಕಿತ್ಸೆ ನೀಡಿದ್ದೀವಿ. ಫೈಲೇರಿಯಾ ಅಂತಂದರೆ ಏನಾಯ್ತದೆ, ಅಕ್ಯೂಟ್ ಫೇಸ್ನಲ್ಲೇ ನಾವು ಚಿಕಿತ್ಸೆ ನೀಡಿದ್ರೆ ಅದು ಫೈಲೇರಿಯಾ ಸಿಂಪ್ಟಮ್ಯಾಟಿಕ್, ಸಿಂಪ್ಟಮ್ಸೇ ಇರಲ್ಲ. ಅದು ಇನ್ಕ್ಯುಬೇಷನ್ ಪೀರಿಯಡ್ ಏನಿರ್ತದೆ filaria five to seven years ಆದಮೇಲೆ ಬರ್ತಕ್ಕಂಥದ್ದು. ಕಾ ಆನೆಕಾಲು ರೋಗ ಅಂತೀವಿ ಫೈಲೇರಿಯಾನ. ಆನೆಕಾಲುವ ರೀತಿಯಲ್ಲಿ ಹೋಲೋ ರೀತಿಯಲ್ಲಿ ಕಾಲು ದಪ್ಪ ಆಗೋದಕ್ಕೆ ಆನೆಕಾಲು ರೋಗ. ಅದು ಬರ್ತಕ್ಕಂಥದ್ದು ಫೈವ್ ಟು ಸೆವೆನ್ ಇಯರ್ಸ್ ಆದಮೇಲೆ. ಆ ಅಲ್ಲಿ ತನಕ ಯಾವುದೇ ರೋಗ ಲಕ್ಷಣಗಳು ಇದಿರಲ್ಲ ಫೈಲೇರಿಯದ್ದು. ಆ ದೃಷ್ಟಿಯಿಂದ ಏನು ಮಾಡ್ತಾ ಇದ್ವಿ, ಅದು ಆಗಬಾರ್ದು ಅನಾಹುತ ಅಂದ್ಬಿಟ್ಟು ಅಕ್ಯೂಟ್ ಫೇಸ್ನಲ್ಲೇ ಅಂದರೆ ಪ್ರಾರಂಭದ ಹಂತದಲ್ಲಿ ನಾವು ಡಿ ಸಿ ಮಾತ್ರೆ ಅಂತ ಕೊಡ್ತಾ ಇದ್ದೀವಿ ಮಲೇರಿಯಾ ಫೈಲೇರಿಯಾಕ್ಕೆ. ಆ ಡಿ ಸಿ ಮಾತ್ರೆ ಹನ್ನೆರಡು ದಿವಸದ ಚಿಕಿತ್ಸೆ ನಾವು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು ಪಕ್ಕಾ ಕ್ಲಿಯರ್ ಆಗುತ್ತೆ, ಯಾವುದೇ ಸಮಸ್ಯೆ ಆಗಲ್ಲ ಆನೆಕಾಲು ರೋಗಕ್ಕೆ. ಮಲೇರಿಯಾ ಅಂತೂ ನಿರಂತರವಾಗಿ ನಡೀತಾ ಇದೆ. ಕ್ಲೋರೋಕಿನ್ನು ಪ್ರೈಮಕ್ಕಿನ್ ಮಾತ್ರೆ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈ ಒಂದು ಪಾಸಿಟಿವ್ ಬರಲಿ ಬರ್ದೇ ಹೋಗಲಿ, ಮೈಗ್ರೇಟರಿ ಬಂದಂಥವ್ರಿಗೆ ನಾವು ಪಿ ಆರ್ ಟಿ ಅಂತ ಕೊಡ್ತಾ ಇದ್ದೀವಿ, ಪ್ರಿಸೆಂಪ್ಟಿವ್ ಟ್ರೀಟ್ಮೆಂಟ್ ಅಂತ ಕೊಡ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಬಂದು ಟ್ರಾನ್ಸ್ಮಿಷನ್ ಆಗಬಾರ್ದು ಅಂತಕ್ಕಂಥ ವಿಚಾರದಲ್ಲಿ. ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಕ್ಕೆ ಬಂದರೆ ಈಗ ಜನವರಿ ಟು ಜೂನ್ ಜುಲೈ ಈ ಇಲ್ಲಿ ತನಕ ಹತ್ತು ಫೈಲೇರಿಯಾ ಪ್ರಕರಣಗಳು ವರದಿಯಾಗಿವೆ. ಎಲ್ಲವೂ ಸುಧಾ ರಾತ್ರಿ ವೇಳೆ, ಅಂದರೆ ಯಾವ್ದಾದ್ರು ಮೈಗ್ರೇಟರಿ ಬಂತು ಅಲ್ಲಿ ನಮ್ಮಗಳು ಕಾಣ್ ಬಂತು ಅಂತ ಅಂದರೆ ವೈದ್ಯಾಧಿಕಾರಿಗಳಿಗೆ ನಾವು ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಆಶಾ ವರ್ಕರ್ಗಳ ಮುಖಾಂತರ, P S C O, H I ಒಗಳ ಮುಖಾಂತರ. ರಾತ್ರಿ ರಾತ್ರಿ ವೇಳೆ ಏನಕ್ಕೆ, ರಾತ್ರಿನೇ ಏನಕ್ಕೆ ನಾವು ಅಲ್ಲಿ ಬ್ಲಡ್ ಸ್ಮಿಯರ್ ತೆಗಿತೀವಿ ಫೈಲೇರಿಯಾಕ್ಕೆ ಅಂತಂದರೆ, ಲಿಂಪ್ಯಾಟಿಕ್ ವೆಸಲಲ್ಲಿ ಇರ್ತಕ್ಕಂಥ ಒಂದು ಕ್ರಿಮಿ ರಕ್ತ ಸಂಚಾರಕ್ಕೆ ರಾತ್ರಿ ವೇಳೆ ಸೆನ್ಸಿಟೈಸ್ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಮೊದಲೇ ಹೇಳಿರ್ತೀವಿ ನೈಟ್ ಬ್ಲಡ್ ಸ್ಮಿಯರ್ ತೆಗಿಲಿಕ್ಕೆ ಬರ್ತಾ ಇದ್ದೀವಿ ಅಂತ. ಎಂಟರಿಂದ ಹನ್ನೆರಡು ಗಂಟೆ ಒಂದು ಇದರಲ್ಲಿ ಅಲ್ಲಿ ಇರೋತಕ್ಕೆ ಹೋಗಿ ನಾವು ರಕ್ತಲೇಪನವನ್ನು ತೆಗಿತಾ ಇದ್ದೀವಿ. ಅದರಲ್ಲಿ ಹತ್ತು ಫೈಲೇರಿಯಾ ಪ್ರಕರಣಗಳು ವರದಿಯಾಗಿವೆ, ನಾಲ್ಕು ಮಲೇರಿಯಾ ಪ್ರಕರಣಗಳು ವರದಿಯಾಗಿವೆ. All are from migratory imported.
ಇದನ್ನೇನ್ ಮಾಡ್ತೀವಿ, ಚಿಕಿತ್ಸೆನೂ ನೀಡ್ತೀವಿ, ಜೊತೆಗೆ ಅವರು ವಿಳಾಸ ತಿಳಿಸ್ಕೊಂಡಿರ್ತೀವಲ್ಲ ಅದಕ್ಕೆ ನಾವು ಫಾರ್ವರ್ಡ್ ಮಾಡ್ತೀವಿ. ಈ ತರ ನಿಮ್ಮ ಒಂದು ಕಡೆಯಿಂದ ಬಂದಿರತಕ್ಕಂಥವ್ರಿಗೆ ಹಿಂಗೆ ಹಿಂಗೆ ಪ್ರಕರಣಗಳು ವರದಿಯಾಗಿವೆ, ನಾವಿಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ವಹಿಸಿದೀವಿ, ನೀವು ಸುಧಾ ಅಲ್ಲಿ ಬಂದಂತ ಸಂದರ್ಭದಲ್ಲಿ ತಾವು ಕ್ರಮ ವಹಿಸ್ಬೇಕು ಅಂತ ಥ್ರೂ the state ಮುಖಾಂತರ ನಾವು ಮಾಹಿತಿಯನ್ನ ನೀಡಿರ್ತೀವಿ. ಈಗ ನೆಕ್ಸ್ಟ್ ಮುಖ್ಯವಾದಂಥ ವಿಚಾರ ಸರ್, ಅದು ಅದನ್ನೇ ಹೇಳ್ತೀನಿ ಸರ್, ಅದು ಒಂದು ಸ್ಟೆಪ್ ಬೈ ಸ್ಟೆಪ್. ಆನೆಕಾಲು ರೋಗ ಎಲ್ಲ ಇದು ಕೀಟಜನ್ಯ ಅಂದ್ರೆ ವೆಕ್ಟರ್ಬಾರ್ನು, ಮಸ್ಕಿಟೋ ಬೈಟು. ಮಲೇರಿಯಾವನ್ನ ಯಾವುದೇ ಕೀಟಜನ್ಯ ರೋಗಗಳು ಬರಲಿ ಫೀಮೇಲ್ ಮಸ್ಕಿಟೋ ಇಂದ ಹರಡ್ತಕ್ಕಂಥದ್ದು, ಫೀಮೇಲ್ ಇನ್ಫೆಕ್ಟೆಡ್ ಮಸ್ಕಿಟೋಸ್. ಮಲೇರಿಯಾವನ್ನ ಅನಾಫಲಿಸ್ ಮಸ್ಕಿಟೋ ಹರಡುತ್ತೆ. ಡೆಂಗಿ, ಚಿಕನ್ ಗುನ್ಯಾ, ಜೀಕಾ ಅದನ್ನ infected female Aedes aegypti mosquito ಹರಡುತ್ತೆ. ಮತ್ತೆ ಮೆದುಳು ಜ್ವರ, ಆನೆಕಾಲು ರೋಗ, ಮತ್ತೆ ಇನ್ನೊಂದು ವೆಸ್ಟ್ ನೈಲ್ ಫೀವರ್, ಅದು ಈಗ ಕೇರಳದಲ್ಲಿ ವರದಿಯಾಗಿದೆ. ಅದರಿಂದ ನಾವು ಅಲರ್ಟ್ ಆಗಿದ್ದೀವಿ. ಆ ಥರದ ರೋಗ ಲಕ್ಷಣಗಳು ಏನಾದ್ರು ಕಂಡು ಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಇಲ್ಲ, ಬಟ್ ಕೇರಳದಲ್ಲಿರೋದು ಬಾರ್ಡ್ರಲ್ಲಿರೋ ನಮಗೂ ಇದಾಗುತ್ತೆ ಅನ್ನೋ ದೃಷ್ಟಿನಲ್ಲಿ ನಾವು ಕೇರ್ಫುಲ್ ಆಗಿ ಎಲ್ಲ ಈಸಿ ಮಾಡ್ತಕ್ಕಂಥದ್ದು, ವೈದ್ಯರಿಗೆಲ್ಲ ತಿಳುವಳಿಕೆ ನೀಡಿದ್ದೀವಿ. ಆ ಥರದ್ದು ಏನಾರ ಕಂಡು ಬಂತು ಅಂದ್ರೆ ಇಮಿಡಿಯೇಟ್ ತಾವು ಸ್ಕ್ರೀನಿಂಗ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೀವಿ. ಇದಾಗತ್ತೆ. ಏನಕ್ಕೆ ಇದು ಫೀಮೇಲ್ ಮಸ್ಕಿಟೋನೇ ಸ್ಪ್ರೆಡ್ ಆಗುತ್ತೆ ಅಂದ್ರೆ, ಮೇಲ್ ಮಸ್ಕಿಟೋ ಸಸ್ಯಗಳ ರಸವನ್ನ ಕುಡಿದು ಬದುಕುತ್ತೆ, ಆದ್ರೆ ಫೀಮೇಲ್ ಮಸ್ಕಿಟೋಗೆ ಮನುಷ್ಯನ ರಕ್ತಕ್ಕೆ ಡಿಪೆಂಡ್ ಆಗಿರುತ್ತೆ. ಏನಕ್ಕೆ ಅಂದ್ರೆ ಸಂತಾನೋತ್ಪತ್ತಿ, ತನ್ನ ಸಂತಾನೋತ್ಪತ್ತಿಗೋಸ್ಕರ ಮನುಷ್ಯನಲ್ಲಿ ಇರ್ತಕ್ಕಂಥ ಈಮ್ ಪ್ಲಸ್ ಗ್ಲೋಬುಲಿನ್, ಹಿಮೋಗ್ಲೋಬಿನ್, ಅದ್ರಲ್ಲಿ ಇರ್ತಕ್ಕಂಥ ಪ್ರೋಟೀನ್ ಅಂಶ ಬೇಕು ಅದಕ್ಕೆ. ಅದು ಸಿಕ್ಕಿದ್ರೇನೆ ಅದು ಮೊಟ್ಟೆ ಇಡ್ಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ಫೀಮೇಲ್ ಮಸ್ಕಿಟೋ ಮನುಷ್ಯನ ರಕ್ತವನ್ನ ಅವಲಂಬಿಸಿರುತ್ತೆ. ಮೇಲ್ ಮಸ್ಕಿಟೋ ಸಸ್ಯ ರಸವನ್ನ ಕುಡಿದು ಇದಾಗತ್ತೆ. ಇನ್ನು ಸೊಳ್ಳೆ ಒಂದು ಜೀವನ ಚಕ್ರವನ್ನ ತಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊಳ್ಳೆ ಜೀವನ ಚಕ್ರ ಯಾವ ಯಾವುದೇ ಸೊಳ್ಳೆ ಆಗ್ಲಿ, Anopheles, malaria, Aedes aegypti, dengue, chikungunya, Zika ಅಂತ ಹೇಳಿದೆ. ಕ್ಯುಲೆಕ್ಸ್ ಮಸ್ಕಿಟೋ ಕೊಳಚೆ ನೀರಿನಲ್ಲಿ ವಾಸ ಮಾಡ್ತಕ್ಕಂಥದ್ದು. ಕೊಳಚೆ ನೀರು ಅಂದ್ರೆ ಈ ಭತ್ತದ ಗದ್ದೆ, ಚರಂಡಿ ನೀರು, ಗಲೀಜ್ ನೀರು, ಸ್ಯಾನಿಟರಿ ನೀರು, ಇದರಲ್ಲಿ ಕೊಳಚೆ ನೀರು. ಈಡಿಸ್ ಈಜಿಪ್ಟೆ ಸ್ವಚ್ಛವಾದ ನೀರು. ನಾವು ದಿನನಿತ್ಯದಲ್ಲಿ ಬಳಸ್ತಕ್ಕಂಥ ಪರಿಕರಗಳು, ಬ್ಯಾರಲ್ಲು, ಡ್ರಮ್ಮು, ಸಿಂಟೆಕ್ಸ್ ಟ್ಯಾಂಕ್ಸು, ಹೂಕುಂಡ್ಲ, ಉಪಯೋಗಕ್ಕೆ ಬಾರದಿರ್ತಕ್ಕಂಥ ಟೈರ್ಗಳು ಆ ಎಸ್ತಿರ್ತಾರೆ. ಆಮೇಲೆ ಈಗ ನಾವು ಮನೆ ಮನೆಗಳಿಗೆ ಭೇಟಿ ನೀಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಗ್ರೈಂಡರ್, ಮಿಕ್ಸಿ ಬರ್ಲಾಗಿ ಒಳಕಲ್ಗಳೆಲ್ಲ ಆಚೆ ಬಂದಿವೆ. ಆ ಒಳಕಲ್ಗಳನ್ನೆಲ್ಲ ಅದು ಇದಾಗತ್ತೆ. ಒಂದು ಸೊಳ್ಳೆ ತನ್ನ ಜೀವನ ಚಕ್ರವನ್ನ ಮಾಡ್ಬೇಕಾದ್ರೆ ಫೈವ್ ಹಂಡ್ರೆಡ್ ಎಮ್ ಎಲ್ ನೀರು ಸಾಕು, ಒಂದು ಬೊಕ್ಸೆ ನೀರು ಅಲ್ಲಿ ತನ್ನ ಸಂತಾನೋತ್ಪತ್ತಿ ಮಾಡ್ಬಿಡುತ್ತೆ. ಸೀಗೆ ಮೊನ್ನೆ K S R T C bus ಡಿಪೋಗೆಲ್ಲ ಹೋಗಿದ್ವಿ, ಡಿ ಎಚ್ ಒ ಸರ್ ನಾವೆಲ್ಲ. ಅಲ್ಲಿ ಉಪಯೋಗಕ್ಕೆ ಬಾರದಿರ್ತಕ್ಕಂಥ ಟೈ ಫೋಟೋಸ್ ಎಲ್ಲ ಇದ್ದು, ಪಿ ಪಿ ಟಿ ಇದ್ರೆ ನಾನು ತೋರಿಸ್ತಿದ್ದೆ. ಸೊ ಅಲ್ಲೆಲ್ಲ ಅವರು ಆ ಈ ಒಂದು ಲಾಸ್ಟ್ ಇಯರ್ ಹೋಗಿ ಹೇಳಿದ್ವಿ, ಆಗ ಅದನ್ನ ಒಂದು ಪಾಲಿಥಿನ್ ಸೀಟನ್ನ ಕವರ್ ಮಾಡಿದ್ರು. ಈಗ ಸ್ವಲ್ಪ ಅವ್ರ ಕೆಲಸದ ಒತ್ತಡದಲ್ಲೋ ಏನೋ ಕೆಲವು ಇಟ್ಟಿದ್ರು, ಇನ್ನು ಕೆಲವು ಹೊರಗಡೆ ಇದ್ದು ಅಲ್ಲಿ ನೀರು ಕಲೆಕ್ಟ್ ಆಗಿ ಅಲ್ಲೆಲ್ಲ ಲಾರ್ವಾ ಇದ್ದದ್ದು ಕಂಡು ಬಂತು. ಇದಿಷ್ಟೇ ಅಂತಲ್ಲ, ಮನೆ ಮನೆಗಳಿಗೆ ನಾವು ಹೋದಂಥ ಸಂದರ್ಭದಲ್ಲಿ ಅಲ್ಲೆಲ್ಲ ಮನೆ ಮೇಲ್ಗಡೆ ಎಸ್ತಿರ್ತಾರೆ, ಹಂಚಿನ ಮೇಲೆ ಎಸ್ತಿರ್ತಾರೆ, ಖಾಲಿ ನಿವೇಶನಗಳೆಲ್ಲ ಎಸ್ತಿರ್ತಾರೆ, ಅಲ್ಲೆಲ್ಲ ಸೊಳ್ಳೆಗಳ ಜೀವನ ಚಕ್ರ ಇದಾಗುತ್ತೆ. ಈ ಸೊಳ್ಳೆ ಜೀವನ ಚಕ್ರ ಅಂತಂದ್ರೆ ಏನು? Actually seven to ten days ಮೊಟ್ಟೆ ಇಡ್ತದೆ. ಮೊಟ್ಟೆಯಿಂದ ಲಾರ್ವಾ, ಲಾರ್ವಾಯಿಂದ ಪ್ಯೂಪ, ಪ್ಯೂಪದಿಂದ ಅಡಲ್ಟ್ ಮಸ್ಕಿಟೋ, ಅಂದರೆ ವಯಸ್ಕ ಸೊಳ್ಳೆಯಾಗಿ ಆರೋಗುತ್ತೆ. ಈಗ ನಾವು ವಯಸ್ಕ ಇದು ಲಾರ್ವಾ ಅಂತಕ್ಕಂಥದ್ದು, ಇದು ಇಲ್ಲೇ ನಮ್ಮ ನಗರದಲ್ಲೇ ಕಲೆಕ್ಟ್ ಮಾಡಿರ್ತಕ್ಕಂಥ ಲಾರ್ವಾ, ಭ್ರೂಣ ಅಂತ ಹೇಳ್ತೀವಲ್ಲ ಹಾಗೆ ನೀರಿನೊಳಗಡೆ ಬದುಕ್ತಕ್ಕಂಥದ್ದು. ಇದು ಇದು ಅಡಲ್ಟ್, ಇದೊಂದು ಎರಡು ಹೋಲ್ ಮಾಡಿ ನಾವು ಇಟ್ಬಿಟ್ರೆ ಇನ್ ಟೂ ಟು ತ್ರೀ ಡೇಸ್ ಒಳಗೆ ಅಡಲ್ಟ್ ಮಸ್ಕಿಟೋ ಆಗಿ ಹೊರಹೊಮ್ಮುತ್ತೆ. ಹೋಲ್ ಯಾಕೆ ಮಾಡಬೇಕು ಅಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕು. ಸೊ ಹೀಗಾಗಿ ಸೊ ಇದನ್ನ ತೋರ್ಸಪ್ಪ, ಅದು ಎರಡು ಮೂರು ಇದೆಯಲ್ಲ ಅದನ್ನ ಆಮೇಲೆ ಆಮೇಲೆ ಇದು ಮಾಡಿ. ಈ ಲಾರ್ವಾ ಆಗಿದೆಯಾ? ಅಡಲ್ಟ್ ಮಸ್ಕಿಟೋ ಹ್ಞೂ ಹೀಗೆ. ಸೊ ಇದು ಫೈವ್ ಟು ಸೆವೆನ್ ಡೇಸ್ ಅಥವಾ ಸೆವೆನ್ ಟು ಟೆನ್ ಡೇಸ್ ಒಳಗೆ ಒಂದು ಒಂದು ಬಾರಿ ಸೈಕಲ್ನ ಕಂಟಿನ್ಯೂ ಮಾಡಿಬಿಡ್ತದೆ ಸೊಳ್ಳೆ ಹೀಗೆ. ಬಟ್ ಇದು ವಾಸ ಮಾಡ್ತಕ್ಕಂಥ ಜಾಗ ಎಲ್ಲ ಇದು ತಮಗೆಲ್ಲ ಗೊತ್ತಿದೆ, ಸಾಕಷ್ಟು ತಮಗೆಲ್ಲ ಗೊತ್ತಿದೆ ವಿಚಾರ. ಸಿಂಟೆಕ್ಸ್ ಮೇಯ್ನಾಗಿ ನಮಗೆ ಸಮಸ್ಯೆ ಕಾಣ್ಬರ್ತಾ ಇರೋದೇ ಈ ಸಿಮೆಂಟ್ ತೊಟ್ಟಿ, ಬ್ಯಾರಲ್ಲು, ಡ್ರಮ್ಮು, ಆಮೇಲೆ ಈಗ ಗೋವನ್ ಕಟ್ಟೆ ಅಂತ ಕಟ್ಟಿರ್ತಾರೆ ನೀರು ಕುಡಿಲಿಕ್ಕೆ. ಅದು ನಮ್ಮ ಅಬ್ಸರ್ವೇಷನ್, ನಾನು ನೋಡಿದಂಥ ಸಂದರ್ಭದಲ್ಲಿ ನಾವು ಎಂಟಮಾಲಜಿಸ್ಟು, ನಮ್ಮ ಕಾರ್ಯಕರ್ತರೆಲ್ಲ ಸಿಬ್ಬಂದಿಗಳೆಲ್ಲ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಗೋವಿನ ಕಟ್ಟೆ ಅಂತ ಕಟ್ಟಿರ್ತಾರೆ, ಅದು ಎಷ್ಟು ದಿವಸ ಆದರೂ ಕ್ಲೀನ್ ಮಾಡಿರಲ್ಲ. ಬಟ್ ಒಂದು ಮಲೇರಿಯಾ ಫೈಲೇರಿಯಾ ಸೊಳ್ಳೆ ಆದರೆ ಒಂದು ಹತ್ತರಿಂದ ಹನ್ನೆರಡು ದಿವಸ ಇದ್ ಇರುತ್ತೆ, ಸತ್ತೋಗುತ್ತೆ. ಅದು ರೋಗಾಣು ಏನಾರು ಇನ್ಫೆಕ್ಟೆಡ್ ಆಗಿತ್ತೆ ಅಂದರೆ ಅದ್ರ ಜೊತೆನೇ ಇದು ಹೋಗುತ್ತೆ. ಆದರೆ ಈ ಡೆಂಗಿದೊಂದು ಸ್ಪೆಷಾಲಿಟಿ ಏನು, ಡೆಂಗಿ ಯಾಕೆ ನಾವು ನಿಯಂತ್ರಣ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಇದು ಟ್ರಾನ್ಸ್ ಒವೇರಿಯನ್ ಪಿತ್ರಾರ್ಜಿತ ಆಸ್ತಿ ಅಂತಾರಲ್ಲ ಹಂಗೆ ಬಳುವಳಿಯಾಗಿ ತನ್ನ ಜೊತೆಗೆ ತನ್ನ ಮೊಟ್ಟೆಗೂ ಸುಧಾ ವೈರಸ್ಸನ್ನು ಟ್ರಾನ್ಸ್ಫರ್ ಮಾಡುತ್ತೆ. ಟ್ರಾನ್ಸ್ಫರ್ ಮಾಡಿ ಆ ಮೊಟ್ಟೆ ನಾವು ನೀರು ಖಾಲಿ ಮಾಡಿದ್ರು ಸುಧಾ ಪಾಚಿ ಒಳಗಡೆ ಇರ್ತದೆ. ಅದು ಒಂದರಿಂದ ಒಂದೂವರೆ ವರ್ಷ ಆ ಮೊಟ್ಟೆ ನೀರಿಲ್ದೇನೆ ಬದುಕಬಲ್ತು. ಮತ್ತೆ ಇಂಟರ್ಮಿಟೆಂಟ್ ರೈನ್ಫಾಲ್ ಆದಾಗ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ, ವಾತಾವರಣ ಹಿಂಗೆಲ್ಲ ಆಗ್ತಾ ಇದೆ, ಇದರಿಂದನೇ ನಮ್ಗೆ ಹಿಂಗೆ ಸಮಸ್ಯೆ ಆಯ್ತಾ ಇರೋದು. ವಾತಾವರಣ ಮತ್ತೆ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇರೋದೆ. ಆಮೇಲೆ ಬ್ಯಾಡ್ ಸ್ಟೋ ವಾಟರ್ ಸ್ಟೋರೇಜ್ ಪ್ರಾಕ್ಟೀಸಸ್, ನಮ್ಮ ಜನಗಳದ್ದು ಬ್ಯಾಡ್ ಸ್ಟೋ ವಾಟರ್ ಸ್ಟೋರೇಜ್ ಪ್ರಾಕ್ಟೀಸಸ್ಸು. ಜೊತೆಗೆ ಇನ್ನೊಂದೇನು ಅಂದರೆ ನಮ್ಮ ಕಾರ್ಯಕರ್ತರು ಮನೆ ಮನೆಗಳಿಗೆ ಹೋದಾಗ ಅಲ್ಲೇ ಲೋಕಲ್ ಆಸೆಗಳು ಇರ್ತಾರೆ, ಜಾತೀಯತೆ ಒಂದು ಇದ್ರ ಮೇಲೆ ಒಳಗಡೆ ಬಿಟ್ಕೋತಾ ಇಲ್ಲ. ಅದೊಂದು ನಮ್ಗೆ ಭಾರಿ ಸಮಸ್ಯೆ ಆಗ್ತದೆ. ಮನೆ ಒಳಗಡೆ ಬಿಟ್ಕೊಳ್ದೇನೆ ಲಾರ್ವಾ ಇರೋದು ನೋಡಕ್ಕೆ. ಮೊನ್ನೆ ಕೆಬ್ಬಳ್ಳಿಗೆ ಹೋಗಿದ್ವಿ, ಕೆಬ್ಬಳ್ಳಿಲಿ ಎಲ್ಲ ಕಡೆನೂ ನೋಡಿದ ಲಾರ್ವಾ ಇತ್ತು, ಆಯಿತು. ಬಟ್ ಆದರೆ ಒಂದು ಇಪ್ಪತ್ತು ಮನೆಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಮನೆಯಲ್ಲಿ ಫ್ರಿಡ್ಜ್ ಹಿಂಭಾಗದಲ್ಲೇ ಇತ್ತು ಲಾರ್ವಾ. ಅದನ್ನು ಸಾಮಾನ್ಯವಾಗಿ ಯಾರು ಗಮನಿಸಿಕ್ಕಿಲ್ಲ. ಫ್ರಿಡ್ಜ್ ಹಿಂಭಾಗ ಅದನ್ನು ಖಾಲಿ ಮಾಡಿಸಿ ಮತ್ತೆ ಇನ್ನು ಮೂರು ದಿನ ಬಿಟ್ಕೊಂಡು ಹೋಗಿ ನೋಡಿದ್ರೆ ಮತ್ತೆ ಲಾರ್ವಾ. ಏನಕ್ಕೆ ಅಂತಂದ್ರೆ ಅದನ್ನು ಕ್ಲೀನಾಗಿ ಒಂದು ಸ್ಕ್ರಬ್ ವಾಸ್ ಅಂತ ಕೊಡ್ಬೇಕಾಗ್ತದೆ, ಕ್ಲೀನಾಗಿ ಉಜ್ಜಬೇಕು. ಈವನ್ ತೊಟ್ಟಿ ಬ್ಯಾರಲ್ಲು ಡ್ರಮ್ಗಳನ್ನು ಅಷ್ಟೇ ಉಜ್ಜಿ ಪಾಚಿ ಕಟ್ಟದಂತೆ ಸುಣ್ಣ ಹೊಡೆದು ಒಣಗಿಸಿ ಮುಚ್ಚಿಡಬೇಕು. ಇಲ್ಲ ಅಂದ್ರೆ ಮತ್ತೆ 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 ರಿಪೀಟ್ ಆಯ್ತಾ ಇರ್ತದೆ. ಮಲೇರಿಯಾ ಎನಿ ಮಲೆ ಇದು ಬ್ಯಾಕ್ಟೀರಿಯಲ್ಲು ಪ್ಯಾರಾಸೈಟಿಕ್ಕು ಫಂಗಲ್ಗೆ ಚಿಕಿತ್ಸೆ ಇದೆ, ಆದರೆ ಎನಿ ವೈರಸ್ ಡಿಸೀಸ್ಗೆ ಚಿಕಿತ್ಸೆ ಇಲ್ಲ. ಇನ್ನು ಡೆಂಗ್ಯೂದ ಬಗ್ಗೆ ತಿಳ್ಕೊಳ್ಳೋಣ. ಡೆಂಗ್ಯೂದು ಅಂತಂದ್ರೆ ಸ್ವಚ್ಛವಾದ ನೀರಿನಲ್ಲಿ ಬದುಕ್ತಕ್ಕಂಥದ್ದು. It is a day biter, ಹಗಲು ವೇಳೆ ಕಚ್ಚುವಂಥ ಸೊಳ್ಳೆ. ಇನ್ಫೆಕ್ಟೆಡ್ ಫೀಮೇಲ್ ಈಡಿಸ್ ಈಜಿಪ್ಟೆ. ಈ ಸೊಳ್ಳೆ ಡೆಂಗಿ, ಚಿಕನ್ ಗುನ್ಯಾ, ಜೀಕಾ ಮೂರನ್ನು ಹರಡುತ್ತೆ. ಡೆಂಗ್ಯೂ ವೈರಸ್ ಇನ್ಫೆಕ್ಟ್ ಆದರೆ ಡೆಂಗುನ, ಚಿಕನ್ ಗುನ್ಯದಾದ್ರೆ ಚಿಕನ್ ಗುನ್ಯಾ, ಜೀಕಾ ಜೀಕಾ ರಾಜಸ್ಥಾನ ಮಹಾರಾಷ್ಟ್ರದಲ್ಲಿ ನೋಡ್ತಿದ್ವಿ. ಈಗೆಲ್ಲ ನಮ್ಮ ಶಿವಮೊಗ್ಗ ತಮಗೆಲ್ಲ ಗೊತ್ತಿದೆ, ಶಿವಮೊಗ್ಗದಲ್ಲೂ ಸುಧಾ ಒಂದೆರಡು ಜೀಕಾ ಪ್ರಕರಣಗಳು ವರದಿಯಾಗಿವೆ ಅಂತಕ್ಕಂಥ ವಿಚಾರ ಇವಾಗ ನಮ್ಮ ಕರ್ನಾಟಕಕ್ಕೂ ಬಂದ್ಬಿಡ್ತು. ಜೀಕಾದ ಬಗ್ಗೆ ನಾನು ಸ್ವಲ್ಪ ವಿಚಾರನ ವಿನಿಮಯ ಮಾಡ್ಕೊಳ್ಳೋಣ. ಬಟ್ ಈಗ ಅದಕ್ಕಿಂತ ಮುಂಚೆ ಡೆಂಗು ಜ್ವರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಡೆಂಗು ಜ್ವರ ಸಾಕಷ್ಟು ತಮಗೆಲ್ಲ ಗೊತ್ತಿರುತ್ತೆ. ಇದರಲ್ಲಿ ಮೂರು ಬಗೆ ಜ್ವರ ಇರುತ್ತೆ. ಸಾಮಾನ್ಯ ಡೆಂಗು ಜ್ವರ, ಡೆಂಗ್ಯೂ ರಕ್ತಸ್ರಾವ ಜ್ವರ ಅಂದರೆ dengue fever, dengue haemorrhagic fever, dengue shock syndrome. Dengue ಜ್ವರ, ಸಾಮಾನ್ಯ ಡೆಂಗು ಜ್ವರ, ಡೆಂಗ್ಯೂ ರಕ್ತಸ್ರಾವ ಜ್ವರ, ಡೆಂಗು ಆಘಾತಕಾರಿ ಜ್ವರ ಅಂತ. ಡೆಂಗು ಜ್ವರದ ಲಕ್ಷಣ ಏನು? The classical signs of dengue ಅಂತ ನಾವು ಹೇಳ್ಬೇಕು ಅಂತಂದ್ರೆ ಸಿವಿಯರ್ ತೀಕ್ಷ್ಣವಾದಂತಹ ಜ್ವರ, ಇದ್ದಕ್ಕಿದ್ದಂತೆ sudden rise of fever, severe headache, ತಲೆನೋವು ತುಂಬಾನೇ ಇರ್ತದೆ. ಆಮೇಲೆ retro retro bulbar pain, retro orbital pain, ಕಣ್ಗುಳ್ಳೆ ಹಿಂಭಾಗದಲ್ಲಿ ನೋವು, ಕಣ್ಗುಳ್ಳೆ ಕಿತ್ತು ಎಸ್ಬಿಡೋಣಪ್ಪ ಅನ್ನೋ ಮಟ್ಟಕ್ಕೆ ನೋವು ಇರ್ತದೆ. ಡೆಂಗು ಇರಬಹುದೇನೋ ಅನ್ನೋ ಕ್ಲಾಸಿಕಲ್ ಸಿಂಪ್ಟಮ್ಸ್ಗಳು ಇವೆಲ್ಲ. ಸೊ ಆ ನಂತರ ನಿಶಕ್ತಿ, ನಿತ್ರಾಣ, ಮೈಕೈ ನೋವು ಮಾಮೂಲಿ, ಏನೇ ಎಲ್ಲ ಕಾಮನ್ ವೈರಲ್ ಇದಾಗಿರ್ತದೆ. ಈಗ ಇದನ್ನ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡ್ರು, ನುರಿತ ತಜ್ಞ ವೈದ್ಯರಲ್ಲಿ ತೋರಿಸ್ಲಿಲ್ಲ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಅಂದ್ರೆ ನೆಕ್ಸ್ಟ್ ಸ್ಟೆಪ್ಗೆ ಏನು ಹೋಗುತ್ತೆ? Dengue haemorrhagic fever. Dengue haemorrhagic fever ಲಕ್ಷಣ ಏನಪ್ಪಾ ಅಂದ್ರೆ ಮೂಗ್ನಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಮತ್ತೆ ಅಲ್ಲಿನ ಜಂತದಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಸ್ಕಿನ್ನಲ್ಲಿ ಚರ್ಮದಲ್ಲಿ ಪೆಟಿಕಲ್ ಹೆಮರೇಜ್ ಅಂತ ಹೇಳ್ತೀವಿ, ರಕ್ತಸ್ರಾವ ಆಗ್ತಕ್ಕಂಥದ್ದು, ರಕ್ತ ಸಹಿತ ಅಥವಾ ರಕ್ತ ರಹಿತ ವಾಂತಿ ಆಗ್ತಕ್ಕಂಥದ್ದು, ಪೇನ್ ಅಬ್ಡಮನ್ ಹೊಟ್ಟೆ ನೋವು ಬರ್ತಕ್ಕಂಥದ್ದು, there will be all internal organ bleeding, spleen, kidney, liver ಎಲ್ಲ ತಾವು ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ. ಯಾಕೆಂದ್ರೆ ಒಂದು ಬಿಳಿಯ ರಕ್ತ ಕಣಗಳ ಪ್ರಮಾಣ, ಪ್ಲಾಟ್ಲೆಟ್ ಅಂಶ ಕಡಿಮೆ ಆಯ್ತಾ ಇದ್ದಂಗೆ ಅಲ್ಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಂಟರ್ಸ್ಟಿಷಿಯಲ್ ಟಿಶ್ಯೂನಲ್ಲಿ ಬ್ಲೀ ಬ್ಲಡ್ ವೆಸಲ್ಸ್ ಎಲ್ಲ ಲೀಕ್ ಆಗಿ ಆ ಒಂದು ಇಂಟರ್ಸ್ಟಿಷಿಯಲ್ ಫ್ಲೂಯಿಡ್ ಹೊರ ಬರ್ತಕ್ಕಂಥದ್ದು, ಬ್ಲಡ್ ಹೊರ ಬರ್ತಕ್ಕಂಥದ್ದು ಎಲ್ಲ ಇಂಟರ್ನಲ್ ಬ್ಲೀಡಿಂಗ್ ಆಗಿ ಇದಾಗೋ ಸಾಧ್ಯತೆ ಇರ್ತದೆ. ಮೇಲಿನ ಮೋಷನಲ್ಲಿ ಬ್ಲಡ್ ಹೋಗ್ತಕ್ಕಂಥದ್ದು, ಇವೆಲ್ಲ ಡೆಂಗು ಹೆಮರೇಜಿಕ್ ಫೀವರ್ನ ಲಕ್ಷಣ. ಇದು ಈ ಕಂಡೀಷನಲ್ಲೂ ಸ್ವಲ್ಪ ಉದಾಸೀನ ಮಾಡ್ದೋ, ಏನೋ ಚುರುಕಾಗಿದೆ, ಅದಾಗಿದೆ, ಇದಾಗಿದೆ ಅಂತ ನೆಗ್ಲೆಕ್ಟ್ ಮಾಡಿ ತಕ್ಷಣ ತೋರಿಸ್ಲಿಲ್ಲ ಅಂದರೆ ಡೆಂಗು ಶಾಕ್ ಸಿಂಡ್ರೋಮ್ಗೆ ಹೋಗುತ್ತೆ. ಡೆಂಗು ಶಾಕ್ ಸಿಂಡ್ರೋಮ್ನ ಲಕ್ಷಣ ಏನು? ಕೋಲ್ಡ್ ಅಂಡ್ ಕ್ಲಾಮಿ ಸ್ಕಿನ್, ಅಂದರೆ ವ್ಯಕ್ತಿನ ನಾವು ಮುಟ್ತಂತಹ ಸಂದರ್ಭದಲ್ಲಿ ಚರ್ಮವನ್ನು ಟಚ್ ಮಾಡಿದಾಗ ತಣ್ಣಗೆ ಕೊರೆದೋಯ್ತಾ ಇರುತ್ತೆ, ಪಲ್ಸ್ ರೆಕಾರ್ಡ್ ಆಗಲ್ಲ, ಬಿ ಪಿ ರೆಕಾರ್ಡ್ ಆಗಲ್ಲ, ಡಿಸ್ಓರಿಯಂಟೇಷನ್ನು, ಬಾಯಿ ಬಂದಾಗ ಮಾತಾಡೋದು, ಈ ಕ ಮತ್ತೆ not response to oral stimuli, ನಾವೇನಾರ ಮಾತಾಡಿದಾಗ ಅದಕ್ಕೆ ರೆಸ್ಪಾನ್ಸ್ ಇರಲ್ಲ. ಕನ್ವಲ್ಸನ್, ಒದರು ಬರ್ತಕ್ಕಂಥದ್ದು, ಪಿಟ್ಸ್ ಬರುತ್ತೆ ಅಂತಾರಲ್ಲ ಆ ಥರ ಒದರು ಬರ್ತಕ್ಕಂಥದ್ದು, ಕೋಮಾಗ ಹೋಗುವಂಥ ಸಾಧ್ಯತೆ ಇರ್ತದೆ. ಇವೆಲ್ಲ ಡೆಂಗು ಶಾಕ್ ಸಿಂಡ್ರೋಮ್ ಲಕ್ಷಣ. ನಾವು ಸಾಮಾನ್ಯವಾಗಿ ಈ ಡೆಂಗುನಿಂದ ಆದಷ್ಟು ಸಾವು ನೋವುಗಳು ಯಾಕಾಯ್ತದೆ ಅಂದರೆ ಆದಷ್ಟು ನಾವು ಡಿಹೈಡ್ರೇಷನ್ ಆಗದಂಗೆ ನೋಡ್ಕೋಬೇಕು. ನಾವು ಅದಕ್ಕೆ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಆ ಇತರೆ ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ನಾವೊಂದು ಗೈಡ್ಲೈನ್ಸ್ ಕೊಟ್ಟಿರ್ತೀವಿ ಅಂತಂದರೆ, ಒಂದು ಓ ಆರ್ ಎಸ್ ಪ್ಯಾಕೆಟು, ಒಂದು ಪ್ಯಾರಾಸಿಟಮಾಲು ಅದನ್ನು ಕೊಡೋದು, ಆಮೇಲೆ ಟೆಂಡರ್ ಕೋಕೋನಟ್ ಕುಡಿಯೋದು, ನೀರಿನ ಅಂಶ ಇರ್ತಕ್ಕಂಥದ್ದನ್ನು ಕುಡಿದ್ರೆ ಆಗ ಮುಂದಿಂದ ಅಡ್ವರ್ಸ್ ಎಫೆಕ್ಟ್ ಆಗೋದು ತಪ್ಪುತ್ತೆ. ಸಾಮಾನ್ಯವಾಗಿ ಕೆಲವರು ಸೆಲ್ಫ್ ರೆಸಿಸ್ಟೆನ್ಸು, ಇಮ್ಯುನಿಟಿ ಪವರ್ ಮೇಲೆ ರಿಕವರ್ ಆಗ್ತಾರೆ. ವೈರಲ್ ಡಿಸೀಸು ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ, ಸಿಂಪ್ಟಮ್ಯಾಟಿಕ್ ಆಗಿ ಕೊಡ್ತೀವಿ. ಆದ್ರೂ ಕೆಲವರು ಜ್ವರ ಬಂದಂಗೆ ಬರುತ್ತೆ, ಅವರ ಇಮ್ಯುನಿಟಿ ಪವರ್ ಮೇಲೆ ಇದಾಗುತ್ತೆ. ಕೆಲವರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರ್ತಕ್ಕಂಥವ್ರಿಗೆ, ಕೋಮಾರ್ಬಿಡ್ ಕಂಡೀಷನ್ ಇರ್ತಕ್ಕಂಥವ್ರಿಗೆ, heart problem, H I V positive ಇರೋರು, ಟಿ ಬಿ ಪಾಸಿಟಿವ್ ಇರೋರು, ಇಮ್ಯುನೋ ಕಾಂಪ್ರಮೈಸ್ ಪೇಷೆಂಟ್ ಅಂತ ಹೇಳ್ತೀವಿ ಇವ್ರುಗಳಿಗೆಲ್ಲ. ಇವ್ರುಗಳು ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ ಇರ್ತದೆ. ವಯೋವೃದ್ಧರು, ಆಮೇಲೆ ಶಾಲಾ ಮಕ್ಕಳುಗಳು, ಶಿಕ್ಷ ಜಾಸ್ತಿ ಶಾಲಾ ಮಕ್ಕಳುಗಳೇ ಸ್ವಲ್ಪ ಇದಾಗ್ತಾ ಇರ್ತಕ್ಕಂಥದ್ದು. ಇದೊಂದು ಸ್ಪೆಷಾಲಿಟಿ ಏನು ಡೆಂಗಿದು, it's A day biter, ಹಗಲು ಹೊತ್ತು ಕಚ್ಚೋ ಸೊಳ್ಳೆ. ನಮ್ಮ ಕೆಲಸದಲ್ಲಿ ನಾವು ತೊಡಗ್ತಾ ಇರ್ತೀವಿ, ನಮ್ಮ ಕೆಲಸದಲ್ಲಿ ನಮ್ಮದ್ರಲ್ಲಿ ನಾವು ಮುಗ್ಧರಾಗಿರ್ತೀವಿ, ವಿತೌಟ್ ಅವರ್ ನಾಲೆಜ್ ಬೈಟ್ ಆಗ್ಬಿಡುತ್ತೆ. ಬಟ್ ಎಲ್ಲ ಸೊಳ್ಳೆಗಳು ನಮಗೆ ಕಾಯಿಲೆಗಳನ್ನ ಹರಡಲ್ಲ, ಅದು ಇನ್ಫೆಕ್ಟ್ ಆಗಿರಬೇಕು. ಇನ್ಫೆಕ್ಟ್ ಅಂದರೆ ಒಬ್ಬ ಅನಾರೋಗ್ಯ ವ್ಯಕ್ತಿ ಇರಬೇಕು, ಅಂದರೆ ಕಾಯಿಲೆ ಬಂದಿರೋ ವ್ಯಕ್ತಿ ಇರಬೇಕು, ಇನ್ನೊಬ್ಬ ಹೆಲ್ತಿ ಪರ್ಸನ್. ಇನ್ಫೆಕ್ಟೆಡ್ ವ್ಯಕ್ತಿನ ಕಚ್ಚಿದ ಸೊಳ್ಳೆ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಮಾತ್ರ ಬರ್ತಂತ. ಅದು ಇನ್ನು ಸೊಳ್ಳೆ ಇನ್ಫೆಕ್ಟ್ ಆಗಿಲ್ಲ, ಅದು ಕಚ್ಚುತ್ತು, ಏನು ಬರಲ್ಲ, ಏನೂ ಆಗಲ್ಲ. ನೂರಾರು ಜಾತಿ ಸೊಳ್ಳೆಗಳಿವೆ, ಆ ಸೊಳ್ಳೆಗಳೆಲ್ಲ ಕತ್ತೆಟ್ಟಿಗೆ ಇದಾಗಲ್ಲ, ಬಟ್ ಅದು ಇನ್ಫೆಕ್ಟ್ ಆಗಿರಬೇಕು. ಆ ಇನ್ಫೆಕ್ಟ್ ಆಗದಂಗೆ ನಾವು ಕ್ರಮ ವಹಿಸ್ಬೇಕು. ಸೊ ಅದು ಒಂದು ರೀತಿಯಲ್ಲಿ ಇದ ವಾರದಲ್ಲಿ ಒಂದು ದಿನ ಕಡ್ಡಾಯವಾಗಿ ನೀರಿನ ತೊಟ್ಟಿನ ಖಾಲಿ ಮಾಡಿಸೋದು. ಯಾಕೆ ವಾರದಲ್ಲಿ ಒಂದೇ ದಿನ, ಒಂದಿನ ಮಧ್ಯ ಮೂರು ದಿನಕ್ಕೆ ಮಧ್ಯದಲ್ಲಿ ಅಂತ ಅಂದ್ರೆ, ಈ ನಾನು ತಮ್ಗೆ ತಮ್ಮ ಜೊತೆ ಆಲ್ರೆಡಿ ನಾನು ವಿಚಾರ ಹೇಳಿದೆ, ಈ life cycle five to seven days, seven to ten days. ಆ ಮಧ್ಯ ಒಂದ್ಸಲ ನಾವು ಇಂಟ್ರಪ್ಟ್ ಮಾಡಿದ್ವಿ ಅಂತ ಅಂದ್ರೆ ಆ ಸೈಕಲ್ಲು ಅದು ನೀರು ಹೊರಗಡೆ ಚೆಲ್ಲಿದ್ರೆ ಅವೆಲ್ಲ ಸತ್ತೋಗ್ತವೆ, ಲಾರ್ವಾ ಎಲ್ಲ ಸತ್ತೋಗುತ್ತೆ. ಸೊ ಅದೊಂದು ಆಗಬೇಕು. ಹಿಂದೆಲ್ಲ ಡಿ ಡಿ ಟಿ ಹೊಡಿತಿದ್ರು ಮಲೇರಿಯಾಕ್ಕೆ, ಫಾಗಿಂಗು ಮತ್ತೊಂದು ಮುಗ್ದೊಂದೆಲ್ಲ. ಈಗ ಎಷ್ಟು ಸಾಧ್ಯವೋ ಅಷ್ಟು ಫಾಗಿಂಗ್ ಅವಾಯ್ಡ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಇನ್ಸ್ಟ್ರಕ್ಷನ್ನು. ಏನಕ್ಕೆ ಅಂದರೆ ಇತ್ತೀಚಿನ ಇದರಲ್ಲಿ ಏರ್ ಪೊಲ್ಯೂಷನ್ ಆಗ್ತಕ್ಕಂಥದ್ದು, ಆಮೇಲೆ ಅಸ್ತಮ್ಯಾಟಿಕ್ ಪೇಷೆಂಟು, ಸ್ಕಿನ್ ಅಲರ್ಜಿ ಇರ್ತಕ್ಕಂಥವ್ರು, ಪ್ರೆಗ್ನೆಂಟ್ ಮಹಿಳೆ ಇರ್ತಕ್ಕಂಥವ್ರು, ಅವ್ರುಗಳಿಗೆಲ್ಲ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗ್ತದೆ. ಆ ದೃಷ್ಟಿಯಿಂದ ಎಷ್ಟು ಸಾಧ್ಯವೋ ಅಷ್ಟು ಕೆಲವೊಂದು ಎಂಡಮಿಕ್ ಜಿಲ್ಲೆಗಳಲ್ಲಿ ಮಲೇರಿಯಾ ಇರ್ತಕ್ಕಂಥದ್ದು, ಬೇರೆ ಇದರಲ್ಲೆಲ್ಲ ಯಾ ಪರಿಸ್ಥಿತಿ ಮಿತಿಮೀರ್ತಾ ಇದೆ ಅಂತಕ್ಕಂಥಲ್ಲಿ ಕ್ಲಸ್ಟರ್ ಪ್ರಕರಣಗಳಿದ್ದಂಥ ಸಂದರ್ಭದಲ್ಲಿ ಮಾತ್ರ ಅವಶ್ಯಕತೆ ಇದ್ದಾಗ ಇದು ಮಾಡಿ ಅಂತಕ್ಕಂಥದ್ದು ಒಂದು ಹೊರತುಪಡಿಸಿದ್ರೆ ನಾವು ಎಷ್ಟು ಸಾಧ್ಯವೋ ಅಷ್ಟನ್ನ ನಾವು ಫಾಗಿಂಗ್ನ ಅವಾಯ್ಡ್ ಮಾಡಬೇಕಾಗ್ತದೆ. ಮತ್ತು ನಾವು ಇಲಾಖೆ ವತಿಯಿಂದೆಲ್ಲ ಏನೇನು ಮಾಡ್ತಾ ಇದೀವಿ ಅಂತಂದರೆ ಡ್ರೇ ಡೇ ಅಂತ ಆಚರಿಸೋದು, ಕ್ಲಸ್ಟರ್ ಪ್ರಕರಣದ್ದು ಒಂದೇ ಅಂತಲ್ಲ, ಈ ಕಳೆದ ಹಿಂದಿನ ಮೂರು ವರ್ಷದ ಸ್ಟ್ಯಾಟಿಸ್ಟಿಕ್ಸನ್ನು ನಾವು ತಗೊಂಡು ಎಲ್ಲೆಲ್ಲಿ ಡೆಂಗ್ಯೂ ಪ್ರಕರಣಗಳು ವರದಿ ಆಗ್ತಾ ಇವೆ, ಎಲ್ಲೆಲ್ಲಿ ಮಲೇರಿಯಾ ಪ್ರಕರಣಗಳು ಕಂಡು ಬರ್ತಾ ಇದ್ದಾವೆ ಅಂತ ಕಡೆಗೆಲ್ಲ ಒಂದು ಮೈಕ್ರೋ ಪ್ಲ್ಯಾನ್ ಮಾಡಿಕೊಂಡು ಆಶಾ ವರ್ಕರ್ಗಳ ಮುಖಾಂತರ, ಎಚ್ ಐ ಒ ಮತ್ತು ಪಿ ಎಸ್ ಸಿ ಒ ನಮ್ಮ ಆರೋಗ್ಯ ಕಾರ್ಯಕರ್ತರು ಇರ್ತಾರಲ್ಲ ಅವ್ರುಗಳ ಮುಖಾಂತರ ಒಣದಿನವನ್ನು, ಒಣದಿನ ಅಂದರೆ ಶುಷ್ಕ ದಿನ, ಈ ಒಂದು ಒಂದು ಊರಿನಲ್ಲಿ ನೂರು ಮನೆ ಇತ್ತು, ಆ ನೂರು ಮನೆನೂ ಅಟ್ ಎ ಟೈಮ್ ಜನಗಳಿಗೆ ತಿಳುವಳಿಕೆ ಕೊಡೋದು, ಅದನ್ನು ನೀರಿಗೆ ನೀರು ಖಾಲಿ ಮಾಡಿಸೋದು, ಮತ್ತು ಜನಪ್ರತಿನಿಧಿಗಳು ಮತ್ತು ಇತರೆ ಅಧಿಕಾರಿಗಳನ್ನೆಲ್ಲ ಒಳಗೊಂಡ್ಕೊಂಡು ಜನಗಳಿಗೆ ತಿಳುವಳಿಕೆ ನೀಡ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇದೆ. ಸೊ ಅದು ಎಫೆಕ್ಟಿವ್ ಆಗಿ ಆದರೆ ನಮ್ಮ ಜನ ಆದಷ್ಟು ಮನೆ ಒಳಗಡೆ ಬಿಟ್ಕೊಂಡು ನೋಡ್ಲಿಕ್ಕೆ ಅಂತ ಬಿಟ್ರೆ ನಮ್ಮ ಆರೋಗ್ಯ ಇಲ್ಲಿ ನಾ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ತಾವುಗಳು ಸ್ವಲ್ಪ ತಮ್ಮ ಒಂದು ಬರವಣಿಗೆ ಮುಖಾಂತರ ಸಾರ್ವಜನಿಕ ಇದು ಆರೋಗ್ಯ ಕಾರ್ಯಕರ್ತರು ಮನೆ ಮನೆಗೆ ಬಂದಾಗ ದಯಮಾಡಿ ಕೋಆಪರೇಷನ್ ಕೊಡಿ, ಸಹಕಾರ ಕೊಡಿ, ಅವ್ರು ನೋಡ್ಲಿಕ್ಕೆ ಬಿಡಿ ಅಂತಕ್ಕಂಥದ್ದು ಒಂದು ಮೆಸೇಜ್ ಹೋಗ್ಬೇಕು ತಮ್ಮ ಕಡೆಯಿಂದ. ಸೊ ಅದು ಆಗ್ತಾ ಇಲ್ಲ, ಸೊ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇಲ್ಲ, ಅದು ಒಳಗಡೆ ಬಿಟ್ಕತ್ತೇನೆ ಇಲ್ಲ. ನಾವ್ಯಾರೋ ಅಧಿಕಾರಿಗಳು ಹೋದಾಗ ನಾವು ಕನ್ವಿನ್ಸ್ ಮಾಡಿ ಒಳಗಡೆ ಹೋಗ್ತೀವಿ. ಕೆಲವರು ನಮ್ಗೆ ಇಂಟಿಮೇಟ್ ಮಾಡ್ತಾರೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದವ್ರಿಗೆ, ಸರ್ ಅಲ್ಲಿ ರೆಸಿಸ್ಟೆನ್ಸ್ ತುಂಬಾ ಇದೆ ಸರ್, ಒಳಗಡೆಗೆ ಬಿಟ್ಕತ್ತಾ ಇಲ್ಲ. ಈ ಬ್ರಿಡ್ಜ್ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದನ್ನು ನೋಡೋದಾದ್ರೂ ಹೆಂಗೆ, ನಾವು ಅವ್ರಿಗೆ ತಿಳುವಳಿಕೆ ಕೊಡೋದಾದ್ರೂ ಹೇಗೆ ಇದಾಗುತ್ತೆ. ಸೊ ಸಾಕಷ್ಟು ಜನ ಡಿಹೈಡ್ರೇಷನ್ ಇಂದ ಸಾಯ್ತಾ ಇದ್ದಾರೆ, ಲೇಟ್ ರೆಫರೆನ್ಸ್ ಇಂದ ಅಂದ್ರೆ ತಡವಾಗಿ ಹೋಗೋದ್ರಿಂದ ಸಾಯ್ತಾ ಇದ್ದಾರೆ. ಪ್ರಾರಂಭದಲ್ಲೇ ಚಿಕಿತ್ಸೆ ತಗೊಂಡ್ರೆ ಏನು ಹಂಡ್ರೆಡ್ ಪರ್ಸೆಂಟ್ ಏನೂ ಆಗಲ್ಲ. ಅದರಲ್ಲಿ ಇನ್ನೊಂದು ಸೆಲ್ಫ್ ಮೆಡಿಕೇಶನ್ ಬರ್ ಮಾಡ್ಕೋತಾರೆ. ಬ್ರೂಫಿನ್ನು ಆಸ್ಪಿರಿನ್ ಮಾತ್ರೆ ತಗೋತಾರೆ, ಒಂದು ಅನಾಸಿನ್ ಮಾತ್ರೆ, ಒಂದು ಬ್ರೂಫಿನ್ ಮಾತ್ರೆ ಅಂಗಡಿಗಳಲ್ಲಿ ಮಾರ್ತಕ್ಕಂಥದ್ದು, ಅದು ಭಾಳ ಡೇಂಜರು. ಅದರಲ್ಲಿ ಎಸ್ಪೆಷಲಿ ಡೆಂಗಿಗೆ ಸಂಬಂಧಪಟ್ಟಂಗೆ ಅದನ್ನು ತಗೊಳಕ್ಕೆ ಹೋಗಲೇಬಾರ್ದು. ಇದಿಷ್ಟು. ನೆಕ್ಸ್ಟು ಈಗ ಜೀಕಾಗೆ ಬರೋಣ. ನಾನು ಹೇಳ್ತೀನಿ ಸರ್, ಕೊನೆಯಲ್ಲಿ ಇದೆ ಸ್ಟ್ಯಾಟಿಸ್ಟಿಕ್ಸ್ ಇದೆ ಅಲ್ಲ, ಹೇಳ್ತೀನಿ ಹೇಳಿ ಸರ್, ಅದು ಅದಿದೆ. ಹೌ- ಹೌದಾ, ಸರಿ. ಜೀಕಾ ಸ್ವಲ್ಪ ಹೊಸ್ತಾದ್ರಿಂದ ಅದ್ರ ಸ್ವಲ್ಪ ಇದು ಮಾಡ್ಕೊಡ್ರಿ.